ಮೂಡುತ ರವಿ ರಂಗು ತಂದೈತೆ, ಓಡುತ ನದಿ ಹಾಡು ನೀಡೈತೆ. ದೊಡ್ಡರಂಗೇಗೌಡ ಕನ್ನಡ ಸಾಹಿತ್ಯದಲ್ಲಿ, ಅದರಲ್ಲೂ ಭಾವಗೀತ ಜಗತ್ತಿನಲ್ಲಿ ತುಂಬ ಹೆಸರು ಮಾಡಿರ್ತಕ್ಕಂಥ ಒಬ್ಬ ಕವಿ. ಪ್ರೊಫೆಸರ್ ದೊಡ್ಡರಂಗೇಗೌಡ ಅಂತಲೇ ಅವರು ಪ್ರಸಿದ್ಧರು. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಚಿತ್ರ ಸಾಹಿತ್ಯದಲ್ಲಿ ಗುರುತಿಸಿಕೊಂಡು ಸಾಹಿತ್ಯದ ವಲಯದಿಂದ ಒಂದು ರೀತಿಯಲ್ಲಿ ಅವಜ್ಞೆಗೆ ಒಳಗಾದಂತಹ ಒಬ್ಬ ಕವಿ ಅಂತ ಹೇಳಿದರೆ ತಪ್ಪಾಗಲಾರದು. ಇದು ಕನ್ನಡದ ಸಂದರ್ಭದಲ್ಲಿ ಒಂದು ವೈಪರೀತ್ಯ. ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿದವರು ಅಂತ ಕೇಳಿದರೆ ಸಾಹಿತ್ಯದ ಕ್ಷೇತ್ರದಲ್ಲಿ ಅವ್ರದ್ದೇನೂ ಕೊಡುಗೆಗಳಿಲ್ಲ ಅಂತಕ್ಕಂಥ ಒಂದು ಪರಿಗಣನೆ ಇದೆ ಅಂತಕ್ಕಂಥದ್ದು ನನ್ನ ವಾದ. ಅದನ್ನು ಮೀರಿ ದೊಡ್ಡರಂಗೇಗೌಡರ ನೂರಾರು ಭಾವಗೀತೆಗಳು ಲಕ್ಷಾಂತರ ಯುವ ಹೃದಯಗಳನ್ನು ಮಿಡಿತಕ್ಕಂತಹ ಒಂದು ಭಾವಗೀತೆಗಳಾಗಿ ಕನ್ನಡ ನಾಡಿನಲ್ಲಿ ಜನಜನಿತವಾಗಿದ್ದಾವೆ. ಅಂತಹ ಗೀತೆಗೆ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೈದರ ಸಂದರ್ಭದಲ್ಲಿ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಮಾವು ಬೇವು ಅಂತಕ್ಕಂಥ ಒಂದು ಧ್ವನಿ ಸುರುಳಿಯ ಮೂಲಕ ಅವರ ಗೀತೆಗಳನ್ನು ನಾಡಿನ ಮನೆ ಮನೆಗೆ ತಲುಪಿಸಿ ದೇಶಿ ಕವಿ ಅಂತಕ್ಕಂಥ ಒಂದು ಹೆಸರಿಗೆ ಭಾಜನರಾಗುವಂತೆ ದೊಡ್ಡರಂಗೇಗೌಡರಿಗೆ ಹೆಸರು ತಂದುಕೊಟ್ಟಂಥ ಭಾವಗೀತೆ ಇದು. ಅವರ ಭಾವಗೀತೆಗಳಲ್ಲಿ ಮೂಡುತ ರವಿ ರಂಗು ತಂದೈತೆ ಅಂತಕ್ಕಂಥದ್ದೊಂದು ಗೀತೆ, ಅತಿ ಸುಂದರವಾದ ಗೀತೆ. ಮೂಡುತ ರವಿ ರಂಗು ತಂದೈತೆ, ಓಡುತ ನದಿ ಹಾಡು ನೀಡೈತೆ, ಮೂಡುತ ರವಿ ರಂಗು ತಂದೈತೆ, ಓಡುತ ನದಿ ಹಾಡು ನೀಡೈತೆ, ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ, ಮೂಡುತ ರವಿ ರಂಗು ತಂದೈತೆ. ಬೆಳ್ಳಕ್ಕಿ ಸಾಲು ತೇಲಿ ತೇಲಿ ಪಲ್ಲಕ್ಕಿ ತೂಗೈತೆ, ಮಲ್ಲಿಗೆ ತೋಟ ಮಿಂಚಿ ಮಿಂಚಿ ಬೆಳ್ಳಗೆ ಹೊಳೆದೈತೆ, ಬೆಳ್ಳಕ್ಕಿ ಸಾಲು ತೇಲಿ ತೇಲಿ ಪಲ್ಲಕ್ಕಿ ತೂಗೈತೆ, ಮಲ್ಲಿಗೆ ತೋಟ ಮಿಂಚಿ ಮಿಂಚಿ ಬೆಳ್ಳಗೆ ಹೊಳೆದೈತೆ, ಕಾಡಿನ ಹಾಡು ಕಂಪು ಇಂಪು, ಕಾಡಿನ ಹಾಡು ಕಂಪು ಇಂಪು ಒಟ್ಟಿಗೆ ಕೂಡೈತೆ.
ಮೂಡುತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ. ಹಕ್ಕಿಯ ಮೇಳ ಕೂಗಿ ಕೂಗಿ ಹತ್ತಿರ ಕರೆದೈತೆ, ಕುಂಕುಮ ಧೂಳಿ ಮೇಲಕ್ಕೇರಿ ಸಿಂಧೂರಗಿಟ್ಟೈತೆ. ಹಕ್ಕಿಯ ಮೇಳ ಕೂಗಿ ಕೂಗಿ ಹತ್ತಿರ ಕರೆದೈತೆ, ಕುಂಕುಮ ಧೂಳಿ ಮೇಲಕ್ಕೇರಿ ಸಿಂಧೂರಗಿಟ್ಟೈತೆ. ಕಣ್ಣಾರೆ ಕಂಡ ನೋಟದೂಟ, ಕಣ್ಣಾರೆ ಕಂಡ ನೋಟದೂಟ ಸಂತೋಷ ಸವಿದೈತೆ. ಏ ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ. ಮೂಡುತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಗೆ ಮ್ಯಾಗೆ ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ. ನಮಸ್ಕಾರ.